ವೀಕ್ಷಕರೇ, ಈ ರೇವತಿ ನಕ್ಷತ್ರ ಮೀನರಾಶಿಯ ಅಂಡರ್ನಲ್ಲಿ ಬರುತ್ತೆ. ಮೀನರಾಶಿಯಲ್ಲಿ ಬರ್ತಕ್ಕಂತಹ ರೇವತಿ ನಕ್ಷತ್ರ ಮಧ್ಯನಾಡಿ, ಗಜಯೋನಿ, ದೇವಗಣ. ಮತ್ತೆ ಈ ನಕ್ಷತ್ರದ ಚರಣಾಕ್ಷರ ಬಂದು ದೇ ದೋ ಚಾಚೆ ಅನ್ನುವಂತಹ ಚರಣಾಕ್ಷರಗಳು ಬರ್ತಕ್ಕಂಥದ್ದು. ಮತ್ತೆ ಈ ನಕ್ಷತ್ರ ಪ್ರತಿನಿಧಿಸ್ತಕ್ಕಂತಹ ಜಾತಕನ ಒಂದು ಶರೀರದ ಭಾಗ ಪಾದ ಮತ್ತು ಹಿಂಬಡಿಗಳಾಗಿರ್ತಕ್ಕಂಥದ್ದು, ಬೆರಳುಗಳಾಗಿರ್ತಕ್ಕಂಥದ್ದು. ಇಂತಹ ಒಂದು ರೇವತಿ ನಕ್ಷತ್ರದವರ ಜೀವನದಲ್ಲಿ ನೋಡಿ, ಯಾವತ್ತಿಗೂ ಕೂಡ ಒಂದು ಪ್ರಭಾವಶಾಲಿಯಾಗಿರತಕ್ಕಂಥ ವ್ಯಕ್ತಿತ್ವ, ಯಾವತ್ತಿಗೂ ನಾಲ್ಕು ಜನಗಳ ಮಧ್ಯದಲ್ಲಿ ಇರತಕ್ಕಂಥ ವ್ಯಕ್ತಿತ್ವ, ದೊಡ್ಡ ಸಮೂಹದ ಜೊತೆಗೆ ಇರತಕ್ಕಂಥ ವ್ಯಕ್ತಿತ್ವ, ಶೀಘ್ರವಾಗಿ ಪರಿವರ್ತನೆಯನ್ನ ಹೊಂದಿರತಕ್ಕಂಥ ವ್ಯಕ್ತಿತ್ವ. ಜೊತೆಗೆ ನೋಡಿ, ಈ ಮಾನವೀಯ ವ್ಯವಹಾರಗಳನ್ನ ಮಾಡ್ತಕ್ಕಂಥದ್ರಲ್ಲಿ ಈ ಈ ಮನುಷ್ಯತ್ವ, ಮನುಷ್ಯ ಗುಣ, ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿತಕ್ಕಂಥದ್ರಲ್ಲಿ ನಿಸ್ಸೀಮರಾಗಿರತಕ್ಕಂಥದ್ದು, ಕರುಣೆ, ಕನಿಕರ, ದಯಾಳುಗಳಾಗಿರತಕ್ಕಂಥದ್ದು, ಸಹಾನುಭೂತಿಯಿಂದ ಇರತಕ್ಕಂಥದ್ದು, ಆ ಈ ಚಾತುರ್ಯದಿಂದ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಕ್ಕಂತಹ ವ್ಯಕ್ತಿತ್ವ, ಧಾರ್ಮಿಕ ಆ ಈ ಧಾರ್ಮಿಕ ಕಾರ್ಯಗಳಲ್ಲಿ ಬಹಳಷ್ಟು ಆಸಕ್ತಿ ಇರತಕ್ಕಂಥದ್ದು. ಇನ್ನು ಈ ಕೆಲಸ ಯಾವುದೇ ಒಂದು ನಿರ್ಣಯ ಮಾಡ್ತಕ್ಕಂಥ ಮುಂಚೆ ಅನೇಕ ಸಲ ಯೋಚನೆಯನ್ನ ರೂಪಿಸಿ ಕೆಲಸ ಮಾಡ್ತಕ್ಕಂಥದ್ದು. ಆ ತುಂಬಾ ಬುದ್ಧಿಶಕ್ತಿ ತುಂಬಾ ಚೆನ್ನಾಗಿರುತ್ತೆ, ತತ್ವಜ್ಞಾನಿಗಳಿರ್ತಾರೆ, ಬಹಳಷ್ಟು ಪ್ರಾಮಾಣಿಕರು, ಪ್ರಾಮಾಣಿಕರಲ್ಲಿ ತುಂಬಾ ಪ್ರಾಮಾಣಿಕರಾಗಿರ್ತಕ್ಕಂಥದ್ದು ರೇವತಿ ನಕ್ಷತ್ರದವರು. ಇವ್ರ ಬಗ್ಗೆ ಹೇಳ್ತಾ ಹೋದ್ರೆ ಬಹಳಷ್ಟಿದೆ, ಈ ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದೀವಿ. ನಮ್ಮ ಮೂಲ ವಿಚಾರ ಏನು ಅಂತಂದ್ರೆ, ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಬೇಕು. ನಿಮಗೆ ಕೆಲಸ ಇಲ್ಲ ಅಥವಾ ಕೆಲಸ ಇದೆ, ನೀವು ಬೇರೆ ಏನನ್ನಾದ್ರೂ ಇದರಲ್ಲಿ ಡಿಫ್ರೆಂಟ್ ಮಾಡಬೇಕು. ನಿಮ್ಮ ಒಂದು ರೇವತಿ ನಕ್ಷತ್ರದವರ ಜಾತಕದ ಪ್ರಕಾರ ನಿಮಗೆ ಯಾವ ಒಂದು ಕೆಲಸ, ಉದ್ಯೋಗ ಸೂಟ್ ಆಗುತ್ತೆ ಅನ್ನುವಂಥದ್ದು ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ. ಅದ್ರ ಬಗ್ಗೆ ಇಲ್ಲಿ ನಾವು ಬಹಳ ಮುಖ್ಯವಾಗಿ ಹೇಳಬೇಕಾಗತ್ತೆ. ನೋಡಿ, ಈ ಸಂಪಾದಕ ವೃತ್ತಿ ಮಾಡ್ತಕ್ಕಂಥದ್ದು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಮತ್ತೆ ಧಾರ್ಮಿಕ ಕಾರ್ಯ ಮಾಡ್ತಕ್ಕಂಥದ್ದು, ಕಾನೂನಿನ ವಿಚಾರಗಳಲ್ಲಿ, ಮತ್ತೆ ಸಿವಿಲ್ ಇಂಜಿನಿಯರ್ಗಳಾಗಿ ಕೆಲಸ ಮಾಡ್ತಕ್ಕಂಥದ್ದು ಬಹಳಷ್ಟು ಚೆನ್ನಾಗಿರುವಂತಹ ಒಂದು ಫಲ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು ಲೋಕ ನಿರ್ಮಾಣ, ಮತ್ತೆ ಈ ಷೇರು ಮಾರಾಟಗಾರರು, ಹಣಕಾಸಿನ ವ್ಯವಹಾರಗಳಲ್ಲಿ ಕೆಲಸ, ವಿಜ್ಞಾನ, ಪ್ರಚಾರ, ಇನ್ನು ಈ ಮುದ್ರಣದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಸಮಾಚಾರ ದಿನಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ವಿಷಯಗಳನ್ನ ಮುಟ್ಟಿಸುವಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡೋದು, ನ್ಯೂಸ್ ಚಾನೆಲ್ಗಳಲ್ಲಿ ಕೆಲಸ ಮಾಡೋದು, ಅಥವಾ ಯಾವುದೋ ಮನರಂಜನೆ ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು, ಇನ್ನು ಈ ಕವಿಗಳಾಗಿರುವಂಥದ್ದು, ಸ್ವಾಗತಕಾರಿ ಆಗಿರ್ತಕ್ಕಂಥದ್ದು, ಟೆಲಿಫೋನ್ ಆಪರೇಟರ್ಗಳಾಗಿರ್ತಕ್ಕಂಥದ್ದು.